ನಾನೀಗ ಬೋಟ್ ಶೇಪ್ ಇರ್ತಕ್ಕಂತಹ ಬೌಲ್ ತೊಗೊಂಡಿದ್ದೀನಿ. ಈಗ ಡೆಸರ್ಟು ಇದಕ್ಕೆ ಅರೇಂಜ್ ಮಾಡೋಣ. ಈಗ ನೋಡಿ, ಕಸ್ಟರ್ಡ್ ತೊಗೊಂಡಿದ್ದೀನಿ, ಮ್ಯಾಂಗೋದು, ಬನಾನಾ, ಗ್ರೇಪ್ಸ್ದು, ಇದು ಆ್ಯಪಲ್ದು, ಇದು ಐಸ್ ಕ್ರೀಮ್ ಇದೆ, ಫಲೂದಾ ಇದೆ, ಕಾಮ್ ಕಸ್ತೂರಿ ಸೀಡ್ಸ್ನ ಟೂ ಅವರ್ಸ್ ಮುಂಚೆ ನೆನೆಸಿಟ್ಟಿದ್ದೀನಿ. ಇವಾಗ ಫಸ್ಟು ನಾನು ಕಾಮ್ ಕಸ್ತೂರಿ ಸೀಡ್ಸ್ ಹಾಕ್ತೀನಿ. ಕಾಮ್ ಕಸ್ತೂರಿ ಸೀಡ್ಸು ಹಾಕ್ಕೊಂಡು ನೋಡಿ, ಕಾಮ್ ಕಸ್ತೂರಿ ಸೀಡ್ಸು ತುಂಬಾ ಒಳ್ಳೆಯದು, ಹಾಗಾಗಿ ನಾನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಆ್ಯಪಲ್ ಹಾಕ್ಕೊಳ್ತೀನಿ. ಇದು ಒಂದು ಲೇಯರು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈಗ ಗ್ರೇಪ್ಸನ್ನು ಆ್ಯಪಲ್ ಹಾಕ್ಕೊಳ್ಳೋಣ. ನಮಗೆ ಶುಗರ್ ಫ್ರೀ ಬೇಕು ಅಂತಂದರೆ ಶುಗರ್ ಹಾಕದೆ ಕೂಡ ನಾವು ಮಾಡ್ಕೋಬೋದು. ಯಾಕೆಂದರೆ ಫ್ರೂಟ್ಸಲ್ಲೇ ಸ್ವೀಟ್ ಇರೋದ್ರಿಂದ ನಾವು ಅದನ್ನು ಹಾಕೋದಂಥ ಅವಶ್ಯಕತೆ ಇರಲ್ಲ. ನಾನು ಫಸ್ಟು ಬನಾನ ಇಟ್ಬಿಟ್ಟು ಈ ಅಂಬ್ರೆಲ್ಲ ಫಿಕ್ಸ್ ಮಾಡಿದ್ದೀನಿ, ಯಾಕೆ ಅಂತಂದರೆ ಅದು ಅಲ್ಲಾಡಬಾರ್ದು ಅಂತ. ಈಗ ನಾನು ಮ್ಯಾಂಗೋಸ್ ಹಾಕ್ಕೊಳ್ತಾ ಇದ್ದೀನಿ. ಮ್ಯಾಂಗೋಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಫಲೂದ ಹಾಕ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು. ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ಅದು ಇನ್ನೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಾತ್ರ ಐಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಇಲ್ಲಿ ಫ್ಲವರ್ಸ್ ಇಟ್ಕೊಳ್ಳೋಣ. ಬೇಕು ಅಂತಂದರೆ ವೇಫರ್ಸ್ ಇಟ್ಕೋಬೋದು. ಈ ಥರ ಹೀಗೆ ಇಟ್ಕೊಂಡು ಹೀಗೆ ಅರೇಂಜ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಪುಡ್ಡಿಂಗ್ ರೆಡಿಯಾಗಿದೆ ಫಲೂದದು. ನೋಡಿ, ನಾವು ಕಲರ್ ಹಾಕಿರೋದು ತ್ರೀ ಕಲರ್ಸ್ ಕಾಣುತ್ತೆ.
ಈ ಥರ ಮಾಡಿದ್ರೆ ಇದು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಹೆಲ್ತಿಯಾಗಿರುತ್ತೆ, ತುಂಬ ಹೈಜಿನಿಕ್ ಆಗಿರುತ್ತೆ, ಡೆಲಿಷಿಯಸ್ ಆಗಿರುತ್ತೆ. ಮನೆಯಲ್ಲೇ ಮಾಡಿಕೊಂಡು ಮಕ್ಳಿಗೂ ಕೊಡ್ಬೋದು, ದೊಡ್ಡವ್ರು ಬಂದವ್ರು ಗೆಸ್ಟ್ಗಳಿಗೆಲ್ಲ ಕೊಡ್ಬೋದು.